ನಮಸ್ಕಾರ. ಮುದ್ದೆ ಮಾಡೋದು ಹೇಗೆ ಅಂತ ಇವತ್ತು ನಾನು ಹೇಳ್ಕೊಡ್ತಾ ಇದ್ದೀನಿ. ಒಲೆ ಮೇಲೆ ಬಾಣಲಿ ಇಟ್ಟು ಈ ಒಂದು ಗ್ಲಾಸಲ್ಲಿ ಎರಡೂವರೆ ಗ್ಲಾಸ್ ನೀರನ್ನು ಹಾಕ್ಕೋಬೇಕು. ನಾನು ಮೂರು ಜನಕ್ಕೆ ಮುದ್ದೆ ಮಾಡ್ತಾ ಇರೋದ್ರಿಂದ ಎರಡೂವರೆ ಗ್ಲಾಸ್ ನೀರನ್ನು ಹಾಕಿದ್ದೀನಿ. ನಂತರ ಇದನ್ನು ಒಂದು ಪ್ಲೇಟನ್ನು ಮುಚ್ಚಬೇಕಾಗುತ್ತೆ ನೀರು ಬಿಸಿಯಾಗೋದಕ್ಕೆ. ಇದಾದಮೇಲೆ ರಾಗಿ ಹಸಿಟ್ಟನ್ನು ನಾನು ಈ ಒಂದು ಬೌಲಲ್ಲಿ ಮೆಜರಲ್ಲಿ ನಾನು ಮೂರು ಕಪ್ಪನ್ನು ರಾಗಿ ಹಸಿಟ್ಟನ್ನು ತೊಗೊತಾ ಇದ್ದೀನಿ. ಇದನ್ನು ನೀಟಾಗಿ ಜರಡೆ ಇಟ್ಕೋಬೇಕಾಗತ್ತೆ, ಯಾಕಂದರೆ ಅಂಗಡಿಯಲ್ಲಿ ಬಳಸೋವಂಥ ಹಸಿಟ್ಟನ್ನು ನಾವು ಉಪಯೋಗಿಸೋದ್ರಿಂದ ಕ್ಲೀನಾಗಿ ಇರೋದಿಲ್ಲ. ಸೊ ಹಾಗಾಗಿ ನಾವು ಜರಡೆ ಇಟ್ಕೋಬೇಕಾಗತ್ತೆ. ಒಲೆ ಮೇಲೆ ಈ ರೀತಿ ನೀರು ಕುದಿ ಬಂದಾಗ ನಾವು ಜರಡೆ ಇಟ್ಕೊಂಡಿರುವಂತಹ ರಾಗಿ ಹಸಿಟ್ಟನ್ನು ಪೂರ್ತಿಯಾಗಿ ಹಾಕೋಬೇಕಾಗತ್ತೆ. ಈ ಹಸಿಟ್ಟು ಹಾಕ್ಕೊಂಡ್ಮೇಲೆ ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಹೀಗೆ ಕುದಿಯೋದಕ್ಕೆ ಬಿಡಬೇಕು. ಹತ್ತು ನಿಮಿಷ ಕುದಿ ಬಂದ ಮೇಲೆ ಸ್ವಲ್ಪ ನೀರನ್ನು ನಾವು ಒಂದು ಗ್ಲಾಸಲ್ಲೇ, ಅದೇ ಒಂದು ಗ್ಲಾಸಲ್ಲಿ ಅದರಲ್ಲಿ ಒಂದು ಗ್ಲಾಸ್ ನೀರನ್ನು ಅದೇ ಮತ್ತೆ ವಾಪಸ್ಸು ಆ ಒಂದು ಗ್ಲಾಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ನೀ ಮುದ್ದೆ ತುಂಬ ತೆಳುವಾಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಆ ನೀರನ್ನು ಮತ್ತೆ ಗ್ಲಾಸಿಗೆ ಹಾಕ್ಕೋತಾ ಇದ್ದೀನಿ. ಈ ಗ್ಲಾಸಲ್ಲಿ ಹಾಕ್ಕೊಂಡ್ಮೇಲೆ ಈ ಒಂದು ಮುದ್ದೆನ ನಾವು ಹಾಕ್ಕೊಂಡಿರೋದು ಒಲೆ ಮೇಲೆ ಹಾಕ್ಕೊಂಡಿದ್ದೀವಲ್ಲ ಹಸಿಟ್ಟನ್ನು, ಇದನ್ನು ಈಗ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊತೀವಿ. ನೀಟಾಗಿ ಹಸಿಟ್ಟೆಲ್ಲ ನೀರಲ್ಲಿ ಮಿಕ್ಸ್ ಆಗೋ ಥರ ನಾವು ಒಂದು ಸ್ಪೂನಲ್ಲಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಮುದ್ದೆ ಮಾಡೋ ಕೋಲಲ್ಲೂ ಕೂಡ ಮಾಡ್ಕೋಬೋದು, ಆದರೆ ನನಗೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ನಾನು ಒಂದು ಸ್ಪೂನನ್ನು ತೊಗೊಂಡು ಮಾಡ್ತಾಯಿದ್ದೀನಿ, ದೊಡ್ಡದಾಗಿರುವಂಥ ಒಂದು ಚಮಚ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಮಗೆ ಗೊತ್ತಾಗುತ್ತೆ ನೀರು ಇನ್ನೂ ಬೇಕಾ ಬೇಡವಾ ಅನ್ನೋದು. ಇವಾಗ ಇಲ್ಲಿ ಡ್ರೈ ಆಗ್ತಾ ಇರೋದು ನೋಡಿದಾಗ ಇಲ್ಲಿ ನಾವು ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋಬೇಕು ಅನಿಸುತ್ತೆ. ಸೊ ಹಾಗಾಗಿ ನಾವು ತೆಗೆದಿರುವಂತಹ ನೀರನ್ನು ನಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕೋಬೇಕು. ಮತ್ತು ಹಾಕ್ಕೊಂಡಾದ್ಮೇಲೆ ಎಲ್ಲ ಮತ್ತೆ ನೀಟಾಗಿ ಈ ರೀತಿಯಾಗಿ ಮಿಕ್ಸನ್ನು ಮಾಡ್ಕೋಬೇಕು. ಹಸಿಟ್ಟು ನೀರಲ್ಲಿ ನೀಟಾಗಿ ನಾವು ಈ ರೀತಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಫ್ಲೇಮು ಒಲೆ ಮಾತ್ರ ಜೋರಾಗೇ ಇರಬೇಕು ಫ್ಲೇಮು. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ತಾ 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 ನೋಡಿ ಈ ರೀತಿ ಅಂಟು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಗೊತ್ತಾಗುತ್ತೆ ನಮಗೆ ಮುದ್ದೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಈ ರೀತಿ ಎಲ್ಲ ಹಸಿಟ್ಟು ಮಿಕ್ಸ್ ಆಗಬೇಕು, ಎಲ್ಲೂ ಕೂಡ ವೈಟ್ ವೈಟಾಗಿ ಇರಬಾರ್ದು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ನೋಡಿ ಇಲ್ಲಿ ಅಂಟು ನಮಗೆ ಗೊತ್ತಾಗ್ತಾ ಇದೆ. ಈ ರೀತಿ ಮಾಡ್ಕೋಬೇಕು. ಮಾಡಾದಮೇಲೆ ಒಂದು ನಿಮಿಷಗಳ ಕಾಲ ಮತ್ತೆ ಮುಚ್ಚಲ್ಕನ ಮುಚ್ಚಬೇಕು. ಏನಕ್ಕೆ ಅಂದರೆ ಆ ಒಂದು ಹಬೆ ಬರಲಿ, ಮುದ್ದೆ ಚೆನ್ನಾಗಾಗಲಿ ಅನ್ನೋ ಕಡೆಯಿಂದ ಒಂದು ನಿಮಿಷ ಅಷ್ಟೇ.
ಅದಾದಮೇಲೆ ಮುಚ್ಚುಲ್ಕ ತೆಗೆದು ಈಗ ನಾವು ಮುದ್ದೆ ರೆಡಿ ಇದೆ. ಇದು ಬಿಸಿ ಬಿಸಿಯಾಗಿರುತ್ತೆ. ಸ್ವಲ್ಪ ನೀರಲ್ಲಿ ಅದ್ಕೊಂಡು, ತಣ್ಣ ನೀರಲ್ಲಿ ಕೈಯನ್ನು ಅದ್ಕೊಂಡು ಈ ರೀತಿ ಸ್ವಲ್ಪ ಸ್ವಲ್ಪನೇ ನಾದ್ಕೊಂಡು ನೀಟಾಗಿ, ತುಂಬ ಬಿಸಿ ಇರುತ್ತೆ, ಸ್ವಲ್ಪ ತಣ್ಣೀರಲ್ಲಿ ಕೈಯನ್ನು ಮಾಡಿಕೊಂಡು ಈ ರೀತಿ ನೀಟಾಗಿ ನಾದಬೇಕು. ನಾದಾದಮೇಲೆ ಒಂದು ಉಂಡೆ ಆಕಾರದಲ್ಲಿ ನಾವು ಈ ರೀತಿ ಉಂಡೆನ ಮಾಡ್ಕೋಬೇಕು. ನೋಡಿ, ಮುದ್ದೆ ಮಾಡೋಕ್ಕೆ ಬರಲ್ಲ ಅಂತ ಕೆಲವರು ಮುದ್ದೆ ತಿನ್ನೋದನ್ನೇ ಬಿಟ್ಬಿಟ್ಟಿರ್ತಾರೆ, ಹಾಗೆ ಮಾಡಬಾರ್ದು. ಇದು ತುಂಬ ಈಸಿ, ಒಂದು ಸಲ ಎರಡು ಸಲ ಕಷ್ಟ ಆಗ್ಬೋದು, ಆದರೆ ಕೊನೆಯಲ್ಲಿ ಮುದ್ದೆ ನೀಟಾಗಿ ಬರುತ್ತೆ.